ಕೈತಾರ ಹಂಗಾಗಿಲ್ಲದ.
ಏನಾಗೈತಿ?
ಹಾದಿ ದಡ್ಡಾಗ ಒಬ್ಬ ಹೇಳಕ್ ಕೂತಿದತ್ತ.
ಹಾ.
ಅದು ಎಲ್ಲಿ ಕೂತಿದ?
ಎಲ್ಲಿಪ್ಪ?
ಗೆಣಸಿನಕಾಯಿ ಪಡದಾಗ.
ಗೆಣಸಿನಕಾಯಿ ಪಡೆದಾಗ.
ಗೆಣಸಿನಕಾಯಿ ಪಡದಾಗ ಒಬ್ಬ ಹೇಳಕ್ ಕೂತಿದತ್ತ.
ಹಾ.
ಅವಾಗ ಹಿರ್ಮನುಷ್ಯ ಅಂತಿದತ್ತ, ಏನತ್ತ?
ಏನಂತ?
ಯಾಕೋ ತಮ್ಮ ಗೆಣಸಿನಕಾಯಿ ಪಡದಾಗ ಹೇಳಕ್ ಕೂತದಿ, ಗೆಣಸಿನಕಾಯಿನೂ ಬಾಯಾಗ ಹಿಡ್ದದಿ, ಬೇಕಾದ್ರೆ ತಿನ್ನೋದು ಮಾಡು, ಬೇಕಾದ್ರೆ ಹೇಳೋದು ಮಾಡು ಅಂದತ್ತವು.
ಹಾ. ಹೌದು.
ಈ ಮಸಬಿನಾಳ ವಿದ್ಯಾನಂತಕ್ಕೆ ಏನಂತಾಳತ್ತ?
ಏನಂದ್ರ?
ಏ ನಾ ಹಚ್ಕೊಂತ ಅಂತ ನಾನು ಯಾವ ಕೇಳವ ಅಂದಳತ್ತಿಕ್ಕಿ.
ನಾನೇ ಕೇಳ ಮಗ ಅಂದ್ರ.
ಹಂಗ ಹಚ್ಕೊಂಡ್ ತಿನ್ಕೋತ ಹೋಗೋದ್ರಿ.
ಹಂಗ ಹಚ್ಕೊಂಡ್ ತಿನ್ನಕಿದಾಳ ಈಕಿ.
ಹಾ.
ಶಾನ್ಯಾರ ಇದ್ರ ಏನ್ ಮಾಡ್ತಾರು?
ಏನ್ ಮಾಡ್ತಾರು?
ಸೋಮು ಹೊಕ್ಕಾರ.
ಹೌದು.
ದೊಡ್ಡ ಇದ್ದಂದ್ರ ಏನ್ ಮಾಡ್ತಾರ ಮಾಸ್ತರ್? ಹೇಸಿಗೆ ತುಳದಂದ್ರ
ಏನ್ ಮಾಡ್ತಾನ್ರಿ?
ಏನ್ ಮಾಡ್ತಾರು?
ದೊಡ್ಡ ಇದ್ದಂದ್ರ ಸುಮ್ ಕಾಲಾಗೇನೋ ಹತ್ತೈತಿ ಗಪ್ಪತ್ತೇಳಿ ಸುಮ್ ವರಿಸೋಗುದು ಹೋಗಿ ಬಿಡ್ತಾನ ನಾವು.
ಹೌದು.
ಆದ್ರ ವಿದ್ಯಾನಗತ್ಲೆ ಶಾನ್ಯಾರ ಇದ್ರ ಏನ್ ಮಾಡ್ತಾರು?
ಹಾ.
ಮಾಡ್ತಾರ.
ಏನೋ ಹತ್ತೈತಿ ಗಪ್ಪತ್ತೇಳಿ ಕೈಯಾಗ ಹಿಡಿದು ನೋಡ್ತಾರ.
ಹೌದ.
ಕೈಯಾಗ ಹಿಡಿದ್ರು ಆ ಗೊತ್ತಾಗಂಗಿಲ್ಲ ಇವ್ರಿಗೆ.
ಏನ್ ಮಾಡ್ತಾರು?
ಒಂದಿಟ್ಟು ಮೂಗ ಹಚ್ಕೊಂಡು ಬಾಯಾಗ ತಿಂದು ನೋಡ್ತಾರ ಇವ್ರು.
ಹೌದು.
ಅವಾಗ ಗೊತ್ತಾಕತಿ ಇವ್ರಿಗೆ.
ಶಾಣ್ಯರವ್ರ.
ಏ ಇದು ಅಲ್ಲ ಮಶಿವನಾಳಕ್ಕೆ ಮತ್ತೇನ ಕೇಳತಾಳ? ಏ ಸವಾಲವನ್ನ ಕೇಳತಾಳ ಸಬದಾಗ. ಒಟ್ಟ ವಿಷಯ ಮಾತ್ರ ಇಟ್ಟ ನೋಡ ಹೆಂಗ ಹಂಗ. ಒಟ್ಟ ಸಿರಿ ವಿಷಯ ಇಟ್ಟ ನೋಡ ಇದರಾಗ. ಏ ನಿಮ್ಮ ಗಂಡ ಮಕ್ಕಳ ಕಮ್ಮಾದಾರು ನನ್ನ ಹೆಣ್ಣ ಹೆಚ್ಚತ್ತ ಅಂತ. ಏ ವಾದ ಮಾತ್ರ ನಡಿಸ ನೋಡ ನನಗ. ಏ ನಿನ್ನ ಕೃಷ್ಣ ಪರಮಾತ್ಮ ಶಿರಿ ಮಾತ್ರ ಹುಟ್ಟನ ಅಂತ. ಏ ಸವಾಲ ಮಾತ್ರ ಹಾಕತಾಳು ನನಗ. ಶಿರಿ ಅಂದ್ರ ನಿನ್ನ ಶಿರಿ ಹುಟ್ಟಿಲ್ಲ ಆವಾಗ. ಏ ಎಂತ ಶಿರಿ ಮಾಡ್ಯಾರಂತ ನಿನಗ ಮಾತ್ರ ಹೇಳತೇನು. ಏ ಬಂದ ಕುಂತ ಕೇಳ ನೀನು ಟೇಜಿನ ಮ್ಯಾಗ. ಏ ಶಿರಿ ಅಂದ್ರ ಹುಡುಗಿ ನೀ ಉಡು ಶಿರಿ ಅಲ್ಲ. ಏ ಎಂತ ಶಿರಿ ಇತ್ತ ಹೇಳ್ತನ ಕೇಳ ನಿನಗ. ನಿರಾಕಾರ ವಸ್ತು ಉಟ್ಟರ ನೋಡ ಆವಾಗ. ಏ ಶಾಂತಿ ಎಂಬುದು ಎಳಿ ತಗದ ನಿರ್ಗುಣಂಬ ಮಗ ಹೋಡಿ.
ಏ ನಿಧಾನ ಮೂಲ್ಯಾಗಿ ಸುತ್ತಾರ ಅದರ ಮ್ಯಾಗ, ಜ್ಞಾನ ಎಂಬು ಪುಕಡಿ ಸುತ್ತಾರ ನೋಡ ಅವಾಗ. ಏ ನಿರಾಕಾರ ನಿರ್ಬೈಲ ವಸ್ತು ಮಾಡಿ ಹುಟ್ಟನಾಗ, ಏ ಉಡ್ಬೇಕಾದ್ರ ಒಂದ ದಗದ ಆಗಿತ್ತವಾಗ. ನಿನ್ನ ಸತ್ಯಭಾಮಿ ಒಂದ ದಗದ ಮಾಡಿಳವಾಗ. ಏ ಕೃಷ್ಣ ಪರಮಾತ್ಮ ಪಾದಕ ಬಿದ್ದ ವರ ಮಾತ್ರ ಕೇಳಲಾರು. ಏ ಶಕ್ತಿ ಪೂಜಾ ಕಥನ ಅಂದಾಗ. ಏ ಕೃಷ್ಣ ಪರಮಾತ್ಮನ ಪಾದಕ ಬಿದ್ದ ಆಕೆ ಕೇಳತಾಳು. ಏ ಕೇಳಿದಾಗ ವರ ಕೊಟ್ಟ ಆವಾಗ. ಒಟ್ಟ ಶಕ್ತಿ ಪೂಜೆ ಹಾಕ್ಯಾಳ ನೋಡ ಸತ್ಯ ಬಾಮ್ಯಾಗ. ಪೂಜೆ ಹಾಕಿದ ಮ್ಯಾಲ ತಿರುಗಿ ಬೀಳ್ತಾಳ ಆವಾಗ. ಏ ನಾನು ಶಕ್ತಿ ಪೂಜೆ ಮಾತ್ರ ಈಗ ಮಾತ್ರ ಹಾಕಿದೇನು. ಏ ಗಂಡಸು ಮಾತ್ರ ಬರಬಾರ್ದು ನೋಡ ಇದ್ರಾಗ. ಏ ಗಂಡಸರು ಮಾತ್ರ ಬರಬಾರ್ದಂತ ಪರಮಾತ್ಮನ ವರ ಬೇಡಿ ಪೂಜೆ ಮಾತ್ರ ಹಾಕಿದಾಳ ಅವಾಗ. ಆಗ ಪರಮಾತ್ಮಗ ಹೇಳತಾಳು ಹೆಂಗ ಹಂಗ. ಏ ಮುತ್ತಿನ ಹಾರ ಒಂದ ಇತ್ತ ಇದನ್ನ ಹೆಂಗ ಒಯ್ತಿ ಅಂತ. ಏ ಕೃಷ್ಣ ಪರಮಾತ್ಮಗ ಹೇಳ್ತಾಳು ಆವಾಗ. ಏ ಕೃಷ್ಣ ಪರಮಾತ್ಮ ಹೇಳತಾನು ಅವಾಗ ಸತ್ಯಭಾಮಿ. ಅವಾಗ ಮಾತ್ರ ಹೇಳತಾನು ಹೆಂಗ ನನ್ನ ಜೋಡಿ ಜಿದ್ದ ಕಟ್ಟಬ್ಯಾಡ ಅಂತ ಅಂದಾಗ. ಏ ವರ ನಾನ ಕೊಟ್ಟ ನೀ ನನಗ ತಿರುಗಿ ಬೀಳ್ತೀಯ ಅಂದ್ರ, ಏ ಮುತ್ತಿನ ಹಾರ ಓದ ತೀರ್ತನ ಅಂದಾಗ. ಏ ಮುತ್ತಿನ ಹಾರ ಸಲುವಾಗಿ ಅವತಾರ ತೊಟ್ಟ ಬಂದಾಗ ಕೊರವಂಜಾಗಿ ನಿತ್ತ ನೋಡ ಅವಾಗ.
ಬ್ರಹ್ಮಣ ಬುಟ್ಟಿ ಅಂತೂ ಹಿಡ್ದನ ನೋಡ ತಲೆಮ್ಯಾಗ. ಏ ಮಣಮತ್ತಂಬನ ಕೂಶನ ತಗೊಂಡ ಕೈಯಾಗ ಮಂತ್ರ ತಂದಾಗ ಏ ಹಾಡ್ಕೋತ ಬರ್ತಿದ ನೋಡ ಅವಾಗ.
ಏನಂತ ಹೇಳ್ತಾರಪ್ಪ?
ಯಾಕಂದ್ರ ನೋಡು, ಸತ್ಯಭಾಮಿ ಇದ್ದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾಳ, ನಿಮ್ಮವ್ರೆಲ್ಲ ಸೀರೆ ಉಟ್ಟಾರು, ಸೀರೆ ಉಟ್ಟ ದೊಡ್ಡವ್ರಾಗ್ಯಾರ ತೀ ಕೇಳ್ತಾಳ ಖರೆ.
ಹೌದು. ಹೌದು.
ಏ ಹುಚ್ಚಿ, ಸೀರೆ ಅಂದ್ರ ನಿನ್ನ ಸೀರೆ ಉಟ್ಟಿಲ್ಲ ಅವ್ರು.
ಎಂತಾದ?
ಇದು ಸೀರೆ ಯಾವಾಗ ಸೀರೆ?
ಯಾವಾಗ ಬಣ್ಣ ಕೊಟ್ಟಾಗ ಸೀರೆ.
ಬಣ್ಣ ಕೊಟ್ಟಾಗ ಅದು ಜಾಡಗ ನ್ಯಾದಾಗ ಇದು ಸೀರೆ.
ಹೌದು.
ಯಾ ಸೀರೆ? ಮಶಿಬನಾಳದಕ್ಕಿ ಸೀರೆ.
ನಿಮ್ಮ ಹೆಣ್ಮಕ್ಳಿಗೂ ನೀ ಯಾಕೆ ಬರಂಗಿಲ್ಲ?
ಈಕಿಗೆ ಯಾಕೆ ಬರ್ತೈತಿ? ಅದಕ್ಕೆ ಗುದ್ದಿ ಗುದ್ದಿ ನೀರು ತೆಗಿಬೇಕಾಕೈತಿ ಅದಕ್ಕೂ.
ಲಾಳಿ ಸುತ್ತ ಈಕಿ.
ಸುಮ್ಮನೆ ಹಳೆ ಸುತ್ತಿ ಅವನ ಕೈಯಾಗ ಕೊಡುದು ಅಟ್ಟ.
ಹಾ.
ಅವ ಜಾಡಿಗೆ ಏನು ಮಾಡ್ತಾನೆ? ಜಾಡಿಗೆ ಹೊಡೆದ ಸೀರಿನೇ ಅವ ಮಾತ.
ಹಾ. ಹೌದು.
ಈಕಿಗೆ ಅದು ಬರಂಗಿಲ್ಲ ಮಾಸ್ತರ್.
ಬರಂಗಿಲ್ಲ.
ಅವಾಗ ಏನು ಕೇಳ್ತಾಳು?
ಸೀರೆ ಅಂತ
ಏ ಸೀರೆ ಅಂದ್ರ ನಾನು ಸೀರೆ ಅಂತ ಹೇಳಬ್ಯಾಡ್ ನೀ.
ಹೌದು.
ಎಂತ ಸೀರೆ ಮಾಡಿ ಉಟ್ಟಾನವ?
ಅಂತದ.
ನಿರಾಕಾರ ವಸ್ತು ಅರಿವಿ ತೊಟ್ಟುಕೊಂಡು ಬಂದ ನಾವು ಬಣ್ಣ ಕೊಟ್ಟದ ಸೀರೆ ಉಟ್ಕೊಂಡಿಲ್ಲ ನಾವು.
ಹೌದು.
ಯಾಕಂದ್ರ ನೋಡ, ಅವಾಗ ಏನ್ ಮಾಡ್ತಾಳ ಈಕಿ?
ಸೀರೆ ಉಟ್ಟು ಬಂದ್ರ ಅವ ಹೆಣ್ಣಾಗಿಲ್ಲ.
ಸತ್ಯಭಾಮಿದ್ದಕ್ಕೆ ಕೃಷ್ಣ ಪರಮಾತ್ಮನ ಪಾದಕ್ಕೆ ಬಿದ್ದು ಕೇಳ್ತಾಳ.
ಏನಂತ?
ಯಾಕಂದ್ರ ನನಗ ವರ ಕೊಡ್ರಿ ಪರಮಾತ್ಮ ಅಂತ ಪಾದಕ್ಕೆ ಬೀಳ್ತಾಳು.
ಹೌದು.
ಏನ್ ಬೇಡ್ತಿ ಬೇಡ ಕೊಡ್ತಾನ ನಾವು ಕೃಷ್ಣ ಪರಮಾತ್ಮ.
ಹಾ.
ಅವಾಗ ಈಕೆ ಏನ್ ಬೇಡ ಸತ್ಯಭಾಮಿ?
ಏನ್ ಬೇಡ?
ನಾ ಏನಿಲ್ರಿ, ಶಕ್ತಿ ಪೂಜೆ ಹಾಕಕ್ಕೆದನಿ, ಗಂಡು ಮಕ್ಳು ಯಾರು ಹೊರಗೆ ಬರಬಾರ್ದಂಗ ನನಗ ವರ ಕೊಡ್ರಿ ಅಂದಳು ಈಕಿ.
ಹಾ. ಕೇಳಿದಕ್ಕಿ ಆಕೆ.
ಕೇಳಿದಕ್ಕೂ ಈಕೆ, ಮತ್ತೆ ತಿರುಗಿ ಬಿದ್ದಕ್ಕೂ ಈಕೆ.
ಹೌದು.
ಯಾಕಂದ್ರ ಮಸಬಿನಾಳ ವಿದ್ಯಾನಗಟ್ಲೆ ಯಾಡ್ ನ್ಯಾಲಿಗಿದ್ದು ಅಕ್ಕಿಗೂ.
ಹೌದು.
ಇವೆಲ್ಲ ಹಿಂಗರಿ, ಸುಮ್ ವರ ಬಿಡುದು, ನಮ್ಮಿಂದ ಉದ್ಧಾರ ಆಗೋದು, ಮತ್ತ ನಾವ ಹೆಚ್ಚಿನವ್ರು ಅನ್ನೋದು.
ಹಾ. ಹೌದು.
ಅಂತ ಜಾತಿ ಬ್ಯಾಡಾಗೈತಿ.
ತಳಗ ಬಿದ್ದು ಮೂಗ ಮ್ಯಾಲ ಅನ್ನೋದಿಲ್ಲ.
ಹ್ಞೂ, ತೆಳಗ ತೆಳಗ ಬೀಳುದ, ಮೂಗ ನನ್ನ ಮ್ಯಾಲ ಆಯ್ತು ನೋಡ್, ನಾನು ಹೆಂಗ ದೊಡ್ಡ ಕೆದನ್ನಿ ಅನ್ನೋದು.
ಹೌದು.
ಇದನ್ನೊಂದ್ ಚಟ ಕಲ್ತಾರ ಇವ್ರು ಹೆಣ್ಮಕ್ಳು ಎಲ್ಲ.
ಹಾ.
ನಿಮಗೇನಿಲ್ರಿ, ಮತ್ ನಮಗ ಆಕಿಗೈತಿ ಅದು ಕುಸ್ತಿ.
ಆ ಇತಿಹಾಸರಿಗೆ ನಮಗೈತೇವ.
ಇದೇ ನಮಗಾಯ್ತಿ.
ಹೌದು.
ಅವಾಗ ಪಾದಕ ಬಿದ್ದು ಕೇಳ್ತಾಳ ಏನಂತ?
ಏನಂತ ಕೇಳ್ತಾವು?
ಗಂಡಸರು ಯಾರು ಒಳಗ ಬರಬಾರ್ದಂಗ ನನಗ ವರ ಕೊಡ್ರಿ ಅಂತ ಕೇಳ್ತಾಳು.
ಹೌದು.
ಆತ ಹೋಗ ವರ ಕೊಟ್ಟನೆ ಅಂತ ಹೇಳ್ದವ.
ಹಾ.
ಅವಾಗ ಶಕ್ತಿ ಪೂಜೆ ಹಾಕಿ ಏನ್ ಮಾಡ್ತಾಳ ಈಕಿ? ಕೃಷ್ಣ ಪರಮಾತ್ಮ ಹೇಳ್ತಾಳ, ಏ ಶಕ್ತಿ ಪೂಜಾರ ಹಾಕತ್ ಹೇಳಿದಿ.
ಹಾ. ಹೌದು.
ಶಕ್ತಿ ಪೂಜೆನ ಹಾಕ್ಯಾನಿ, ಮುತ್ತಿನ ಹಾರ ನನ್ನ ತೇಕ ಐತಿ.
ಹೌದು.
ಇದನ್ನ ಹೆಂಗ ಹೋಯ್ತು ಒಯ್ ನೋನು ಅಂದಳು ಈಕಿ.
ಹಾ.
ಓಡ್ ತಿರುಗಿ ಬಿದ್ದಳು.
ಹೌದು.
ಅವಾಗ ಕೃಷ್ಣ ಪರಮಾತ್ಮ ಹೇಳ್ತಾನ, ಏ ಹುಚ್ಚಿ, ನನ್ನ ತೆಕ ವರ ಬೇಡದಿ, ನನಗ ಹಿಂಗ ತಿರುಗಿ ಬಿದ್ದದಿ.
ಏನಂತ? ಹಾ.
ಇದನ್ನ ಒಯ್ತ ನೋಡಕ್ಕೆ ಆದ್ರ ಗಮ್ಮತ್ತು ನೋಡಕ್ಕೆ ಅಂದವು.
ಹೌದು.
ಒಂದ್ ಏನ್ ಮಾಡ್ಯಾನ?
ಏನ್ ಮಾಡ್ಯಾರ?
ಅವಾಗ ಕೊರವಂಜನು ನಾಮಕರಣ ತೊಟ್ಟುಕೊಂಡ, ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ, ಕೈಯಾಗ ಮನಮಂತನುವಂತ ಕೂಸನ ತಗೊಂಡ ಏನ ಹಾಡ್ಕೋತ ಬಂದಾನ ಮಾಸ್ತರ?
ಹೌದು. ಮನಮೋಹನ. ಏನ್ ಹಾಡ್ಕೊಂತ ಬಂದಾನ? ಮನಮೋಹನ ಮನಮೋಹನ ಮನದ ಮನರಂಜನ ಬಾಳ ಜೋ ಜೋ
ಹೌದ್ ಹೌದ.
ರೇ. ನೋಡ್ ಹೆಂಗ ಬಂದೈತಿ.
ಹಾಡ್ಕೋತ ಬರೋ ಟೈಮ್ದಾಗ ಏನ್ ಮಾಡ್ತಾಳು?
ಮನಂತ ಮನರಂಜನ ಬಾಲ ಜೋ ಜೋ ಅಂತ ಹಾಡ್ಕೋತ ಬರ್ತಿದ್ದ.
ಈಗ ಏನ್ ಮಾಡಿ ಸತ್ಯ ಬಾವು?
ಈ ಸಪ್ಪಳ ಹೋಗಿ ಮಶೀಬನ ಸತ್ಯಭಾಮಿ ಕಿವ್ಯಾಗ ಬಿತ್ತು ನೋಡ.
ಹೌದು.
ಬಿದ್ದಾಗಿ ಕೇಳ್ತಾಳು, ದೂತಿನ ಕಳಿಸ್ತಾಳ ಏನಂತ ಹೇಳಿ.
ಹಾ.
ಏ ಅಲ್ಲಿ ಕೊರವಂಜಿ ಹೊಂಟಾಳು, ಕರ್ಕೊಂಬರೋಗ ದೂತಿ ಅಂದಳು ಈಕೆ.
ಹಾ. ಹೌದು.
ಅವಾಗ ಈಕೆ ಮಾತು ಕೇಳಿ ಮಾತ ದೂತಿದಾಗದ ಏನ ಸತ್ಯಭಾಮಿ ಮಾತು ಕೇಳೋದು ಅಟ್ಟಲ್ಲ.
ಏನ್ ಮಾಡಿದ್ವು? ಹೌದು.
ಆಕೆ ಮಾಡಂದ್ರ ಮಾಡುದು, ಬಿಡಂದ್ರ ಬಿಡುದು, ಇಂಥದಾಗದ ಎತ್ತವದ.
ಅವಾಗ ಏನ್ ಮಾಡ್ರು?
ಸತ್ಯಭಾಮಿ ದೂತಿಗೆ ಹೇಳಿದಾಗ ದೂತಿ ಹೋಗಿ ಕರ್ಕೊಂಬರಕ್ ಹೊತ್ತು ಕೊರವಂಜಿನ.
ಹಾ.
ಅವಾಗ ಕೊರವಂಜಿನ ಹೋಗಿ ಹೇಳ್ತಾನು, ಏ ಕೊರವಂಜಿ ಅಲ್ಲಿ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ಹೋಗುನು ಅಂದಳಾಕೆ.
ಏನಂತ ಹೇಳ್ತಾರು? ಜಡಿಯ ಬಿಚ್ಚಿದೆ ನಮ್ಮ ಶಂಪಿಗೆ ಹಾರವನ್ನ
ಹೌದ್ ಹೌದ್ ಹಾಡ್ಕೋತ ಬರ್ತಿದ್ರು.
ಅದರ ಸಲುವಾಗಿ ಬಂದ ನಡಿಯಂತ ಹೇಳ್ತಾನವ.
ಹಾ ಹಾ
ಅವಾಗ ದೂತಿ ಕರ್ಕೊಂಡು ಹೋಗೋಣ ಏನ್ ಹೇಳ್ತಾಳೆ ಸತ್ಯ?
ದೂತಿ ಕರಿಯಾಕ ಬಂದ ನಮ್ಮ ಸತ್ಯಭಾಮಿ ಕರಿಯತ್ತಾಳ ಬಾ ದೂತಿ ಅಂತ ಹೇಳಿದವ.
ಹೌದು.
ದೂತಿ ಹೇಳಿದಾಗ ಅವಾಗ ಕೊರವಂಜಿ ಹೇಳ್ತಾನು, ಏ ನಿಮ್ಮ ಸತ್ಯಭಾಮಿ ಕರಿಯತ್ತಾಳ ಅಂದ್ರ ಬಾಳ ಚಲೋ ಆತ ಬಾ, ನಾ ಅದಕ್ಕ ಬಂದ ಆಕಿಗೆ ಭೇಟಿ ಆಗಾಕ ಅಂದವು.
ಏನಂತ ಹೇಳ್ತಾರು? ಹೌದು.
ಅಂದ್ ಬಿಟ್ಟು ನಾ ಹೇಳ್ತಾನವ, ನಡಿ ಹೋಗುನು ಅಂದ.
ಏನ್ ಹೇಳುದು?
ದಾರಿ ಕೂಡಿ ಹೋಗಿದ್ರಿ ಇಬ್ರು.
ಏ ಕೊರವಂಜಿ.
ಹೋಗುವಾಗ ಏನಾತು, ಬಗಲಾಗಿನ ಕೂಸು ಅಳಾಕತ್ತಿ ಬಿಡ್ತೈತಿ.
ಹೌದು.
ಕೊರವಂಜಿ ಕೈಯಾಗಿನ ಕೂಸು ಅಳಾಕತ್ತಿ ಬಿಡ್ತು.
ಹಾ.
ಅವಾಗ ದೂತಿ ಕೇಳ್ತಾನ ಕೊರವಂಜಿನ ಏನತ್ತ, ಏ ಕೊರವಂಜಿ ಈ ಕೂಸು ಅಳಾತೈತಿ ಹುಚ್ಚಿ, ಇದಕ್ಕೊಂದಿಟ್ಟು ಮಲಿಯರ ಕುಡಿಸಲ ಎಟ್ಟ ಅಳಾತೈತಿ ಕೂಸ ಅಂದಳಾಕಿ.
ಏನಂತ ಕೇಳ್ತಾರು? ಹಾ. ಅವಾಗ ಏನ್ ಹೇಳ್ರು?
ಅಂದ ಬಿಟ್ನ ಅವಾಗ ಕೊರವಂಜಿ ಹೇಳ್ತಾನ, ಏ ಎಂದು ಹುಟ್ಟೈತಿ ಹುಟ್ಟೈತಿ ನನ್ನ ಕಂದ ಮಲಿನ ನೋಡಿಲ್ಲ ಅಂದ ಅವ ವಿದೇಶಿರಿಗತ್ಲಿ.
ಏನಂತ? ಹೌದು.
ಈಕ ಮಲಿ ಕುಡ್ದು ಎಲ್ಲಾರು ಜೋಪಾನ ಆಕಾರ ಅಂತ ಹೇಳ್ತಾರ ಖರೆ.
ಹಾ.
ಹುಟ್ಟೈತಿ ಹುಟ್ಟೈತಿ ಅಂದ ಮಲಿನ ಅನ್ನೋದು ಗೊತ್ತಿಲ್ಲ, ಮಲಿನ ನೋಡಿಲ್ಲ ಅಂದವು.
ಹಡದ 3 ದಿವಸಕ್ಕೆ ಹೊರಸಲ ಮೇಲೆ ಬಿದ್ದಿರ್ತಾಳ.
ಹಾಡೋದು ಆ 3 ದಿವಸ ಆಗುತ್ತಾನ ನೀ ಹೊರಸಲ ಮೇಲೆ ಬೀಳ್ತಿ, ಅಲ್ಲಿ ನಿಮ್ಮ ಆಯಿ ಬಂದು ಕುಡಿಸಿರ್ತಾಳ ಹಾಲು ಅದಕ್ಕ.
ಹೌದು. ಏನ್ ಮಾಡ್ಯಾರು?
ಏನ್ ಹಾಡ್ದವ್ರ ಮನೆಗೆಲ್ಲ ಏನ್ ಈ ವಿದ್ಯಾಶ್ರೀ ಹೋಗಿರ್ತಾಳೋ ಹಾಲು ಕುಡ್ಸಾಕ?
ಏನ್ ಮಾಡ್ಯಾರ ನೋಡ್ಲ? ಇಲ್ಲ.
ಅಲ್ಲಿ ನಿಮ್ಮ ಅವ್ವಗಳು ಯಾರು ಹೋಗಿಲ್ಲ ಅಲ್ಲಿ.
ಹಾ.
ನಮ್ಮ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನು, ಹೆಬ್ಬಳಾಗ ಅಮೃತ ಇಟ್ಟಾನ.
ಹೌದು.
ಆ ಕೂಸಿನ ಹೊಟ್ಯಾಗ ಹೊರಗೆ ಬರು ತಡಾಕಿಲ್ಲ, ಏನ್ ಮಾಡಿರ್ತೈತಿ, ಹೆಬ್ಬಳ ಹಿಡ್ಕೊಂಡು ಹೊರಗೆ ಬಂದಿರ್ತೈತಿ ಅದು.
ಏನ್ ಮಾಡ್ತೈತಿ? ಹೌದು.
ಬೇಕಾರ ಸಾಲಿ ಒಳಗ ಮಾಸ್ತರ್ ಏನ್ ಮಾಡ್ತಾನ ಗೊತ್ತೈತೇನ?
ಸಾಲಿಗೆ ಹೋದ್ರು ಬಿಡಂಗಿಲ್ಲ.
ಸಾಲಿಗೆ ಹೋದ್ರು ಒಂದೊಂದು ಹುಡುಗರು ಹೆಬ್ಬಳ ಬಾಯಾಗ ಹಿಡ್ಕೊಂಡು ಹೋಗಿರ್ತಾವ.
ಹೌದು.
ಅವಾಗ ಮಾಸ್ತರ್ ಏನ್ ಕೇಳ್ತಾನು, ಏ ಮಗನ ಇಟ್ಟು ದೊಡ್ಡವಾಗಿದ್ದೀನ ಹೆಬ್ಬಳ ಬಾಯಾಗ ಹಿಡಿತು ಅಂತೇಳಿ ಬಡದು ಬಿಡಿಸ್ತಾನವು.
ಏನಂತಾರು? ಹೌದು.
ಯಾಕ?
ಅಲ್ಲಿ ಅಮೃತ ಐತಿ.
ಕೃಷ್ಣ ಪರಮಾತ್ಮ ಅಲ್ಲಿ ಅಮೃತ ಇರ್ತಾನ ಹೆಬ್ಬಳದಾಗ.
ಹೌದು.
ಆ ಅಮೃತ ಕುಡಿದು ಜೋಪಾನ ಆಗೈತಿ, ಹುಚ್ಚಿ 3 ದಿನ ಆಗುತ್ತಾನ.
ಹಾ.
ಮತ್ತ ಅಲ್ಲಿ ನಿಮ್ಮ ಅವ್ವಗಳು ಯಾರು ಹಾಲು ಕುಡ್ಸಂಗಿಲ್ಲ.
ಈ ಕೃಷ್ಣ ಪರಮಾತ್ಮನ ಕೈಯಾಗ ಬಂದವ ಕೂಸ.
ಕೃಷ್ಣ ಪರಮಾತ್ಮನ ಕೈಯಾಗಿದ್ದವ. ಈ ಪ್ರಶ್ನೆದ ಹೆಸರು ಏನೈತಿ, ಮನ್ಮಾತ ಅನ್ನುವಂತ ಹೆಸರು ಐತಿ.
ಹೌದು.
ಈ ಟೇಜ್ಗಾಗ್ಲಿಕ್ಕೂ ಇನ್ನೊಂದು ಟೇಜ್ನಾಗ ಆದ್ರೂ ಹೇಳ ಮಸಬಿನಾಳ ವಿದ್ಯಾ.
ಇನ್ನ ಎರಡು ಜಾಗದಾಗ ಅವನ ಹೆಸರು ಬೇರೆ ಬೇರೆ ಬಿದ್ದಾವು.
ಇನ್ನ ಎರಡು ಜಾಗದಾಗ ಏನ ಕೃಷ್ಣ ಪರಮಾತ್ಮ ಕುಸ್ನ ತಂದ ಕೊರವಂಜಿ ಕೈಯಾಗ, ಆ ಕೈಯಾಗ ಇನ್ನ ಎರಡು ಹೆಸರು ಬಿದ್ದಾವ ಒಂದೊಂದು ಜಾಗದಾಗ.
ಹಾ. ಬ್ಯಾರೆ ಬೇರೆ ಹೆಸರದಾವು.
ಈಗ ಏನಾವ್ ತಂದ ನೋಡು ಅವನ ಹೆಸರು.